ಸಿನಿಮಾದ ಭಾಷೆ ಸಂಪೂರ್ಣವಾಗಿ ಸಾಹಿತ್ಯಕ್ಕಿಂತ ಬೇರೆ. ಸಾಹಿತ್ಯದಲ್ಲಿ ಏಕಾಗ್ರಚಿತ್ತದಿಂದ ಓದ್ತೀವಿ, ಮತ್ತೊಮ್ಮೆ ಓದ್ತೀವಿ ನಿಜ, ಅದು ಧ್ಯಾನಸ್ಥ ಸ್ಥಿತಿಯ ಒಂದು ಗ್ರಹಿಕೆ ಸಾಹಿತ್ಯ. ಆದರೆ ಸಿನಿಮಾ ಹಾಗಲ್ಲ, ಅದಕ್ಕೊಂದು ಬೇರೆ ಥರದ ಎಕ್ಸ್ಪೆರಿಮೆಂಟ್ ಬೇಕಾಗುತ್ತೆ. ಇಬ್ಬರು ಸ್ಟಾರ್ಗಳ ನಡುವೆ ನಾವು ಕರಿಗೌಡರು ಮಾತಾಡ್ಕೊಳ್ತಾ ಇದ್ವಿ, ಇಬ್ಬರು ತಾರೆಯರಿದ್ದಾರೆ, ಅವ್ರ ನಡುವೆ ನಾವಿಬ್ಬರು ಉಪಗ್ರಹಗಳ ಥರ ಅಂತ, ಸೆಟಲೈಟ್ಗಳು ಅಂತ. ಆದರೆ ನಮಗೊಂದು ಧೈರ್ಯ ಇತ್ತು, ನಮ್ಮ ನಡುವೆ ಒಬ್ಬ ನಮ್ಮ ಗುರು ಇದ್ದಾರೆ, ಪಂಪ, ಆಧುನಿಕ ಪಂಪ ಅಂತ. ಹಂಪ ನಾಗರಾಜಯ್ಯನವರು ನನ್ನ ಮೇಷ್ಟ್ರು. ಬರಗೂರು ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದರೆ ನನ್ನ ಮೇಷ್ಟ್ರು ಆಗಿರೋರು. ಆದರೆ ಮೇಷ್ಟ್ರ ಥರವೇ ಅವರಿಂದ ನಾನು ಕಲ್ತಿದ್ದೇನೆ ಸಾಕಷ್ಟು. ರಾಜೇಂದ್ರ ಸಿಂಗ್ ಬಾಬು ಅವರು ಕನ್ನಡಕ್ಕೆ ಅತ್ಯಂತ ಸಹೃದಯ ಸದಭಿರುಚಿ ಚಿತ್ರಗಳನ್ನ ಕೊಟ್ಟಿರೋರು. ಇವರು ಕೂಡ, ಇವ್ರ ಬಗ್ಗೆ ನಾನು ತಿಳ್ಕೊಳ್ತಾ ಬಂದಾಗ ಅನ್ನಿಸ್ತಾ ಇತ್ತು, ಸಾಹಿತ್ಯ ಮತ್ತು ಸಿನಿಮಾ ಇವುಗಳ ನಡುವೆ ಒಂದು ಸಂಬಂಧವನ್ನು ಮೊದಲಿಂದಲೂ ಇವರು ಸ್ಕ್ರಿಪ್ಟ್ ಕೂಡ ಬರೀತಾ ಇದ್ದರು. ಸಾಹಿತ್ಯ ಮತ್ತು ಸಿನಿಮಾ ಸಂಬಂಧವನ್ನು ಸಾಕಷ್ಟು ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಕನ್ನಡದಲ್ಲಿ ಬೆಳೆಸಿದಂಥವ್ರು. ಅದೇ ರೀತಿಯ ಪ್ರಯತ್ನವನ್ನು ಬರಗೂರರು ಅವರ ಒಂದು ಊರಿನ ಕಥೆಯಿಂದ ಹಿಡಿದು ಅಮೃತಮತಿಯವರೆಗೆ ಸಾಹಿತ್ಯ, ಸ್ಕ್ರಿಪ್ಟ್ ರೈಟಿಂಗ್, ಪೊಯೆಟ್ರಿ ಇವುಗಳನ್ನ ಎಲ್ಲವನ್ನೂ ಬಳಸ್ತಾ ಸಿನಿಮಾಕ್ಕೊಂದು ಭಾಷೆ ಇದೆ ಅನ್ನೋದನ್ನು ಅಮೃತಮತಿ ಹಂತದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಕನ್ನಡದಲ್ಲಿ ಸಲ್ಲಿಸ್ತವ್ರು. ಯಾಕೆಂದರೆ ಸಾಹಿತ್ಯದ ಭಾಷೆಯೇ ಬೇರೆ, ಸಿನಿಮಾದ ಭಾಷೆ ಸಂಪೂರ್ಣವಾಗಿ ಸಾಹಿತ್ಯಕ್ಕಿಂತ ಬೇರೆ. ಸಾಹಿತ್ಯದಲ್ಲಿ ಏಕಾಗ್ರಚಿತ್ತದಿಂದ ಓದ್ತೀವಿ, ಮತ್ತೊಮ್ಮೆ ಓದ್ತೀವಿ ನಿಜ, ಅದು ಧ್ಯಾನಸ್ಥ ಸ್ಥಿತಿಯ ಒಂದು ಗ್ರಹಿಕೆ ಸಾಹಿತ್ಯ. ಆದರೆ ಸಿನಿಮಾ ಹಾಗಲ್ಲ, ಅದಕ್ಕೊಂದು ಬೇರೆ ಥರದ ಎಕ್ಸ್ಪೆರಿಮೆಂಟ್ ಬೇಕಾಗತ್ತೆ. ಅದಕ್ಕೆ ಪಾತ್ರ ಮಾಡುವ, ಅಭಿನಯ ಮಾಡುವ ನಾಯಕ ನಾಯಕಿಯರು ಇರ್ತಾರೆ. ಅವರ ಅಭಿನಯ ಪರಿಣಾಮಕಾರಿಯಾಗದಿದ್ದರೆ ಇಡೀ ಕತೆ ಸಿನಿಮಾ ಸಂಪೂರ್ಣವಾಗಿ ಫ್ಲಾಪ್ ಆಗುವ ಚಾನ್ಸಸ್ ಇರ್ತದೆ. ಸೊ ಅಭಿನಯದಿಂದ ಹಿಡಿದು ಸಂಗೀತದಿಂದ ಹಿಡಿದು ಎಲ್ಲರನ್ನೂ ನಿಭಾಯಿಸುವ ಮತ್ತು ಕಥೆಯನ್ನು ನಿರ್ವಹಿಸುವ ಒಂದು ದೊಡ್ಡ ಏನು ಹೇಳ್ತೀವಿ, ಒಂದು ಪ್ರಯೋಗ. ಆ ಪ್ರಯೋಗದಲ್ಲಿ ಬರಗೂರರು ಸಾಧಿಸಿದ ಅತ್ಯಪೂರ್ವ ಸಾಧನೆ ಕನ್ನಡದ ಅಭಿರುಚಿ ಮತ್ತು ಯಾವುದನ್ನು ನಾವು ಆರೋಗ್ಯಪೂರ್ಣ ಮೌಲ್ಯಯುತ ಕೊಡುಗೆ ಅಂತ ಹೇಳ್ತೀವಿ ಕನ್ನಡ ಸಂಸ್ಕೃತಿಗೆ, ಅಂಥದ್ದನ್ನು ಮಾಡಿದಂಥ ಬರಗೂರರು ನಮ್ಮ ನಡುವೆ ಇದ್ದಾರೆ ಅನ್ನೋದು ದೊಡ್ಡ ಹೆಮ್ಮೆ. ಅವರ ಚಿತ್ರಗಳು ಬಡತನ, ವರ್ಗ ಸಂಘರ್ಷದಿಂದ ಹಿಡಿದು ಪ್ರೇಮ, ಅಹಿಂಸೆ, ಶಾಂತಿ, ನಮ್ಮ ಕಾಲದಲ್ಲಿ ಬಹಳ ಜರೂರಾಗಿರುವಂಥ ಕೆಲವು ಮುಖ್ಯ ಮೌಲ್ಯ ಗ್ರಹಿಕೆಗಳನ್ನು ನಮ್ಮ ನಡುವೆ ಕೊಟ್ಟಂಥವ್ರು ಬರಗೂರು. ಹೀಗಾಗಿ ಇವರು ಸಾಹಿತ್ಯ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ಎರಡೂ ಕ್ಷೇತ್ರದಲ್ಲಿ ದೊಡ್ಡ ಹೆಜ್ಜೆಯನ್ನು ಇಟ್ಟಂಥವರು. ಸಾಹಿತ್ಯ ಕ್ಷೇತ್ರದಲ್ಲಿ ಬರಗೂರರು ಕೊಟ್ಟ ಅನೇಕ ಪರಿಕಲ್ಪನೆಗಳು ನಮ್ಮ ನಡುವೆ ಕನ್ನಡ ಸಂಸ್ಕೃತಿಯ 20, 21ನೇ ಶತಮಾನದ ಹೊಸ ಮಾದರಿಯ ಅನ್ವೇಷಣೆಗಳು. ಉದಾಹರಣೆಗೆ ಅವರು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾಗ ಉಪಸಂಸ್ಕೃತಿಯ ಮಾಲೆ ಅಂತ ಅಂತಂದರು. ಸುಮಾರು ಪುಸ್ತಕಗಳು ಬಂದು ಅದುವರೆಗೆ ಕನ್ನಡದ ಓದುಗರಿಗೆ, ಯಾವುದನ್ನು ಶಿಷ್ಟ ಓದುಗರು ಅಂತ ಕರಿತೀವಿ, ಅಂಥ ಕನ್ನಡದ ಓದುಗರಿಗೆ ಕರ್ನಾಟಕದಲ್ಲಿ ಇಷ್ಟೊಂದು ಉಪಸಂಸ್ಕೃತಿಗಳು ಬಹಳ ಪ್ರಧಾನವಾಗಿದ್ದಾವೆಯೋ ಅಂತ ಗೊತ್ತಿಲ್ಲದೇ ಇದ್ದ ಸಂದರ್ಭದಲ್ಲಿ ಅಂತಹ ಹಲವಾರು ಉಪಸಂಸ್ಕೃತಿ, ಯಾವುದನ್ನು ನಾವು ಉಪಸಂಸ್ಕೃತಿ ಅಂತ ಕರೆಯುವಾಗ ಅವುಗಳು ಕೂಡ ಪ್ರಧಾನ ಸಂಸ್ಕೃತಿಯೇ ಕನ್ನಡ ಸಂಸ್ಕೃತಿ ಇದು ಅನ್ನುವ ಹಾಗೆ ಬರಗೂರು ಅಂಥವನ್ನ ಕನ್ನಡಿಗರ ಮುಂದೆ ಇಟ್ಟರು. ಅನೇಕ ಪರಿಕಲ್ಪನೆಗಳನ್ನ ಕನ್ನಡದ ವಿಮರ್ಶಾ ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟಂಥವ್ರು ಬರಗೂರು. ಹೀಗಾಗಿ ಅವರ ಪ್ರತಿಷ್ಠಾನ ಕೊಡಮಾಡುವ ಈ ಸಾಹಿತ್ಯ ಕ್ಷೇತ್ರದ ಪ್ರಶಸ್ತಿ ಏನಿದೆ, ಇದನ್ನು ತಗೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಅಂತ ಅನಿಸ್ತಾ ಇದೆ. ಈ ಪ್ರಶಸ್ತಿ ಮಾಲಿಕೆಯಲ್ಲಿ ಅನೇಕ ದಿಗ್ಗಜರಿದ್ದಾರೆ. ಎಚ್.ಎಸ್. ರಾಘವೇಂದ್ರ ರಾವ್ ಇದ್ದಾರೆ, ನನ್ನ ಮೇಷ್ಟ್ರಾದಂಥ ಕೆ.ವಿ. ನಾರಾಯಣಿಗೆ ಈ ಪ್ರಶಸ್ತಿ ದಕ್ಕಿದೆ. ಹಂಪನ ಅವರಿದ್ದಾರೆ. ಹಂಪನ ಇವತ್ತು ನನಗೆ ಕೊಟ್ಟಂಥ ಈ ಪ್ರಶಸ್ತಿ ಒಂದು ದೊಡ್ಡ ಸನ್ಮಾನ ಅಂತ ಭಾವಿಸ್ತೇನೆ. ಹಂಪನ ಮೇಷ್ಟ್ರು 89ರ ಹರಿಯದವರು, ಇನ್ನೂ ತೀರ್ಥಂಕರನ ಸ್ಥಿತಿಯನ್ನು ಮುಟ್ಟದೇ ಇರುವ ಬಹಳ ದೊಡ್ಡ ಈ ಲೋಕದ ಒಂದು ಆನಂದವನ್ನು ಅನುಭವಿಸ್ತಾ ಇರುವ ಬಲದೇವನ ಹಂತದಲ್ಲಿರುವಂಥವ್ರು. ಜೈನ ಧರ್ಮದ ಪರಿಭಾಷೆಯಲ್ಲಿ ಹೇಳೋದಾದರೆ ಬಲದೇವನ ಹಂತ. ಆ ತೀರ್ಥಂಕರನಿಗೆ ಸುಂದರವಾದ ಕೂದಲುಗಳಿದ್ದುವಂತೆ, ಸುಂದರವಾದ ಸುಂದರ ಕೂದಲಿನ ತೀರ್ಥಂಕರ ಅಂತ ಹೇಳ್ತಾರೆ. ನಮ್ಮ ಹಂಪನ ಅವರಿಗೆ ಇನ್ನೂ ಆ ಕೂದಲು ಇಲ್ಲ, ಮಿಂಚುತ್ತಿರುವ ತಲೆ. ಮೇಷ್ಟ್ರಿಗೆ ಭಾಳ ತಮಾಷೆ ಮಾಡ್ತೀನಿ ನಾನು. ಆ ತಮಾಷೆಯನ್ನು ಭಾಳ ಚೆನ್ನಾಗಿ ಸ್ವೀಕರಿಸ್ತಾರೆ ಮೇಷ್ಟ್ರು. ಆ ಮೇಷ್ಟ್ರ ಒಂದು ಕೊಡುಗೆಯನ್ನು, ಕೊಟ್ಟಂಥ ಕೊಡುಗೆಯನ್ನು ನಾನು ಸ್ವೀಕರಿಸಲಿಕ್ಕೆ ಭಾಳ ಹೆಮ್ಮೆ ಆಗ್ತಿದೆ ನನಗೆ. ಸೊ ನಮ್ಮ ನಡುವೆ ಅತ್ಯಂತ ಪ್ರಮುಖ ಕಥೆಗಳನ್ನು ಬರೆದಿರುವಂತಹ ಕರಿಗೌಡರಿದ್ದಾರೆ. ಕನ್ನಡದ ಭಾಳ ಮುಖ್ಯವಾದ ಕಥೆಗಳನ್ನ ಕನ್ನಡಕ್ಕೆ ಕೊಟ್ಟಂತಹ ಕರಿಗೌಡರು. ಮತ್ತು ಈಗಾಗಲೇ ಹಂಪನ ಹೇಳಿದಾಗೆ ನಮ್ಮ ನಡುವೆ ಅತ್ಯಂತ ಮುಖ್ಯ ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡಿದಂಥ ಸುಧಾರಾಣಿಯವರು. ಸುಧಾರಾಣಿಯವರು ಮೊದಲನೇ ಚಿತ್ರ ಅಣ್ಣ ಅವ್ರ ಜೊತೆಗೆ ಮಾಡ್ತಿದ್ದಾಗ ನಾವೇನು ಪಡ್ಡೆ ಹುಡುಗರು, ಇಡೀ ಲೋಕ ಹೇಳ್ತಾ ಇತ್ತು, ಓ ಅಣ್ಣ ಅವ್ರ ಜೊತೆಗೆ ಸುಧಾರಾಣಿಯವರು ಮಾಡ್ತಾರೆ ಅಂದರೆ ಸುಧಾರಾಣಿ ಎಷ್ಟು ಭಾಗ್ಯಶಾಲಿ ಅಂತ. ಅದನ್ನು ನಾವೆಲ್ಲ ಪಡ್ಡೆ ಹುಡುಗರು ಏನು ಹೇಳ್ತಾ ಇದ್ವಿ ಅಂದರೆ, ಇಂಥ ಸುಂದರಿಯನ್ನು ಆ ಅಣ್ಣ ಅವರು ಈ ನಾಯಕಿಯನ್ನಾಗಿ ಮಾಡ್ಕೊಂಡ್ರಲ್ಲ, ಅವರೆಂಥ ಭಾಗ್ಯಶಾಲಿ ಅಂತ ನಾವು ಕರಿತಿದ್ದಂಥ ಒಂದು ಕಾಲ ಕೂಡ ಇತ್ತು. ಸೊ ಇವರೆಲ್ಲರ ನಡುವೆ ಈ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ನನಗೆ ಸಂತೋಷವಾಗ್ತಿದೆ. ಇನ್ನೊಮ್ಮೆ ನಾನು ಈ ಪ್ರತಿಷ್ಠಾನದ ಎಲ್ಲ ಸದಸ್ಯರಿಗೆ ಮತ್ತು ಅಧಿಕಾರ ವರ್ಗದವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ, ಅದಕ್ಕೆ ಮುಂಚೆ ಒಂದು ಮಾತನ್ನು ಹೇಳಲೇಬೇಕು. ರಾಜಲಕ್ಷ್ಮಿ ಮೇಡಮ್ ನನ್ನ ನಡುವೆ ತಾಯಿ ಆಗಿತ್ತು ಅಂತ ಅವರಿಗಿಲ್ಲ. ಆದರೆ ಬರಗೂರು ಮೇಷ್ಟ್ರನ್ನ ತೊರೀತಿರುವಂಥ ಅವರ ಸಂಸಾರ ಏನಿದೆ, ಈ ಸಂಸಾರಕ್ಕೆ ನಿಜವಾಗಲೂ ನನ್ನ ಅನಂತ ಅನಂತ ಅಭಿನಂದನೆಗಳು ಹೇಳಲೇಬೇಕು. ಬರಗೂರು ಇಷ್ಟೊಂದು ಜೀವನೋತ್ಸಾಹದಿಂದ ಈಗ ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಅವರ ಕುಟುಂಬ ವರ್ಗದ ಎಲ್ಲರೂ ಕೂಡ, ಅವರ ಮಕ್ಕಳು ಮೊಮ್ಮಕ್ಕಳು ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತಂದರೆ ನೋಡಿದರೆ ಸಂತೋಷವಾಗ್ತದೆ. ಇಂಥದ್ದೊಂದು ಕುಟುಂಬ ಶ್ರೇಯೋ ಅಭಿವೃದ್ಧಿಯನ್ನು ಪಡೀಲಿ. ಮೇಷ್ಟ್ರು ನಮ್ಮ ನಡುವೆ ಸದಾ ಕಾಲ ಇದೇ ರೀತಿಯಲ್ಲಿ ಸೃಜನಾತ್ಮಕವಾಗಿ ಭಾಷೆಯನ್ನು ಬೆಳೆಸ್ತಾ, ಚಲನಚಿತ್ರವನ್ನು ಬೆಳೆಸ್ತಾ ನಮ್ಮ ನಡುವೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.